ಎಲ್ರಿಗೂ ನಮಸ್ಕಾರ. ಈ ಒಂದು ವಿಡಿಯೋದಲ್ಲಿ ನಾವು ಇವತ್ತು ನೋಡ್ತಾ ಇರೋದು ಕನ್ನಡ ವ್ಯಾಕರಣ. ಫಸ್ಟ್ ಟಾಪಿಕ್ ಬಂದ್ಬಿಟ್ಟು ಕನ್ನಡ ವರ್ಣಮಾಲೆಗಳು ಅಂತ ಹೇಳಿ ಈಸಿ ಟಾಪಿಕ್ ಇದೆ. ಇಲ್ಲಿ ಒಂದು ಚಾರ್ಟ್ ಇದೆ. ಈ ಚಾರ್ಟಿಂದಾನೇ ನಿಮ್ಗೆ ಅರ್ಧ ಅರ್ಥ ಆಗಿ ಹೋಗ್ಬಿಡುತ್ತೆ. ಕನ್ನಡ ವರ್ಣಮಾಲೆಗಳು ಅಂತ ಹೇಳಿ ಮೂರು ಸೆಕ್ಷನನ್ನು ಮಾಡ್ತೀವಿ. ಸ್ವರಗಳು, ವ್ಯಂಜನಗಳು, ಯೋಗವಾಹಕಗಳು ಅಂತ ಹೇಳಿ. ಸ್ವರಗಳು ಹದಿಮೂರು ಇರ್ತವೆ. ಮತ್ತು ಸ್ವರಗಳೊಳಗೆ ಹ್ರಸ್ವಸ್ವರ, ದೀರ್ಘಸ್ವರ ಅಂತ ಬರುತ್ತೆ. ಇನ್ನು ವ್ಯಂಜನಗಳು ಅಂತ ಅಂದರೆ ಮೂವತ್ತ್ನಾಲ್ಕು ಇರುತ್ತೆ. ಇಲ್ಲಿ ಕೂಡ ವರ್ಗೀಯ, ಅವರ್ಗೀಯ ಅಂತ ಎರಡು ವಿಧಗಳು ಬರ್ತವೆ. ಯೋಗವಾಹಕಗಳು ಅಂದರೆ ಎರಡು, ಅನುಸ್ವಾರ ಮತ್ತು ವಿಸರ್ಗ. ಇನ್ನು ವರ್ಗೀಯ ವ್ಯಂಜನದಲ್ಲಿ ಮೂರು ಪ್ರಕಾರವನ್ನು ನಾವು ನೋಡ್ತೀವಿ: ಅಲ್ಪಪ್ರಾಣ, ಮಹಾಪ್ರಾಣ, ಅನುನಾಸಿಕ ಅಂತ ಹೇಳಿ. ಇನ್ನು ಸ್ವರಗಳು, ಸ್ವರಗಳು ಅಂದರೆ ಹದಿಮೂರು ಇರ್ತಾವಲ್ಲ, ಏನು ಸ್ವರಗಳು ಅಂದರೆ ಸ್ವತಂತ್ರವಾಗಿ ಉಚ್ಚರಿಸಲ್ಪಡುವ ಅಕ್ಷರಗಳನ್ನು ನಾವೇನಂತೀವಿ ಅಂದರೆ ಸ್ವರಾಕ್ಷರಗಳು ಅಂತ ಹೇಳಿ ಕರಿತೀವಿ. ಹದಿಮೂರು ಇರ್ತಾವ. ಅ, ಆ, ಇ, ಈ, ಉ, ಉ, ರು, ಎ, ಎ, I, O, O, ಔ. ಇವು ಹದಿಮೂರು ಅಕ್ಷರಗಳು ಏನಂದ್ರೆ ಸ್ವರಾಕ್ಷರಗಳು ಅಂತ ಹೇಳ್ಬೋದು. ಇನ್ನು ಸ್ವರಾಕ್ಷರದಲ್ಲಿ ಎರಡು ವಿಧ ಅಂತ ಹೇಳಿದ್ದೆ ನಾನು. ಒಂದು ಹ್ರಸ್ವಸ್ವರ, ದೀರ್ಘಸ್ವರ, ಇದೊಂದು ಪ್ಲುತ್ವಸ್ವರ ಅಂತಲೂ ಕೂಡ ಬರುತ್ತೆ. ಒಂದು ಮಾತ್ರಾ ಕಾಲದಲ್ಲಿ ಉಚ್ಚರಿಸಿದ್ರೆ ಅದನ್ನ ನಾವು ಹ್ರಸ್ವಸ್ವರ ಅಂತ ಹೇಳಿ ಕರಿತೀವಿ. ಅ, ಇ, ಉ, ರು, ಎ, ಓ ಇವು ಒಂದು ಮಾತ್ರ ಅಂದ್ರೆ ಉಚ್ಚರಿಸಲು ನಮ್ಗ ದೀರ್ಘ ಬೇಕಾಗಿರಲ್ಲ. ಒಂದೇ ಉಚ್ಚಾರಣೆಯಲ್ಲಿ ನಾವು ಉಚ್ಚರಿಸಿದ್ರೆ ಅದು ಹ್ರಸ್ವಸ್ವರ ಆಗುತ್ತೆ. ದೀರ್ಘಸ್ವರ ಹೆಸರು ಹೇಳುವಾಗ ದೀರ್ಘ ಉಸಿರಿನಿಂದ ನಾವು ಹೇಳ್ತಿದ್ರೆ ಆ, ಇ, ಉ, ಎ, I, O, ಔ ಅಂತ ದೀರ್ಘ ಸ್ವರದಿಂದ ಹೇಳ್ತಿದ್ರೆ ಅದೇ ಏನು ದೀರ್ಘ ಸ್ವರ ಅಂತ ಹೇಳ್ಬೋದು. ಇನ್ನು ಪ್ಲುತ್ವ ಸ್ವರ ಅಂದ್ರೆ ದೀರ್ಘ ಸ್ವರವನ್ನ ಇನ್ನೂ ಎಳೆದು ಉತ್ತರಿಸೋದು. ಏ ತಮ್ಮ, ಗೆಳೆಯ, ಈ ರೀತಿ ನಾವು ಸ್ವರವನ್ನ ಎಳೆದು ಉಚ್ಚರಿಸ್ತಾ ಇದ್ರೆ ಅದು ಪ್ಲುತ್ವ ಸ್ವರ ಆಗುತ್ತೆ. ಇನ್ನ ಸಂಧ್ಯಾಕ್ಷರಗಳು ಅಂತ ಬರುತ್ತೆ. ಯಾವ ಸಂಧ್ಯಾಕ್ಷರಗಳು ಅಂತ ಅಂದ್ರೆ ನಾಲ್ಕು ಬರುತ್ತೆ. ಎ, I, O, ಔ ಇವು ಏನು ಸಂಧ್ಯಾಕ್ಷರಗಳು. ವ್ಯಂಜನಗಳು ವ್ಯಂಜನಗಳು ಮೂವತ್ನಾಲ್ಕು. ಸ್ವರಗಳ ಸಹಾಯದಿಂದ ಮಾತ್ರ ಉಚ್ಚಾರ ಮಾಡುವ ಅಕ್ಷರನ ಅಕ್ಷರಗಳನ್ನು ನಾವು ಏನಂತ ಕರಿತೀವಿ ಅಂದ್ರೆ ವ್ಯಂಜನಾಕ್ಷರಗಳು ಅಂತ ಹೇಳಿ ಕರಿತೀವಿ. ಕ ಅಕ್ಷರದಿಂದ ಳ ಅಕ್ಷರವರೆಗಿನ ಎಲ್ಲವನ್ನ ನಾವು ಏನಂತ ಕರಿತೀವಿ? ವ್ಯಂಜನಗಳು ಅಂತ ಹೇಳಿ ಕರಿತೀವಿ. ವ್ಯಂಜನಗಳಲ್ಲಿ ಎರಡು ವಿಧ, ವರ್ಗೀಯ ವ್ಯಂಜನ ಮತ್ತು ಅವರ್ಗೀಯ ವ್ಯಂಜನ.
ವರ್ಗೀಯ ವ್ಯಂಜನ. ವರ್ಗೀಯ ವ್ಯಂಜನ ಎಷ್ಟಿದಾವೆ ಅಂದ್ರೆ ಇಪ್ಪತ್ತೈದಿದಾವೆ. ಅಕ್ಷರೋತ್ಪತ್ತಿ ಸ್ಥಾನವನ್ನ ಅನುಸರಿಸಿ ಇಪ್ಪತ್ತೈದು ವರ್ಣಗಳನ್ನ ಐದು ವರ್ಗಗಳಾಗಿ ವಿಂಗಡಿಸಿ ಅವುಗಳನ್ನ ವರ್ಗೀಯ ವ್ಯಂಜನಗಳನ್ನಾಗಿ ಏನ್ ಮಾಡ್ಯದಂದ್ರ ಪಾಠನಾಗಿ ಮಾಡಿದೆ. ಐದು ವರ್ಗಗಳು ಯಾವ್ಯಾವು ಅಂತಂದ್ರೆ ಕ, ಚ, ಟ, ತ, ಪ ಅಂತಕ್ಕಂಥ ಐದು ವರ್ಗಗಳು. ಕ ವರ್ಗ ಬಂದ್ಬಿಟ್ರೆ ಕ, ಕ, ಗ, ಗ, ನ್ಯ. ಚ ವರ್ಗ ಬಂದ್ಬಿಟ್ರೆ ಚ, ಚ, ಜ, ಜ, ನ್ಯ. ಟ ವರ್ಗ ಬಂದ್ರೆ ಟ, ಟ, ಡ, ಡ, ಣ. ತ ವರ್ಗ ಬಂದ್ರೆ ತ, ತ, ದ, ದ, ನ. ಪ ವರ್ಗ ಬಂದ್ರೆ ಪ, ಪ, ಬ, ಬ, ಮ. ಇದು ರೀತಿ ವರ್ಗೀಯ ವ್ಯಂಜನಗಳು ಇಪ್ಪತ್ತೈದು ಆದವು. ವರ್ಗೀಯ ವ್ಯಂಜನಗಳಲ್ಲಿ ಮತ್ತೆ ಮೂರು ವಿಧಗಳದ. ಆ ಮೂರು ವಿಧಗಳು ಯಾವಂದ್ರ ಅಲ್ಪಪ್ರಾಣ, ಮಹಾಪ್ರಾಣ, ಅನುನಾಸಿಕ. ಅಲ್ಪಪ್ರಾಣ ಅಂತ ಅಂದ್ರೆ ಏನು ಅಂದ್ರೆ ಪ್ರತಿ ವರ್ಗದಲ್ಲಿನ ಒಂದನೇ ಮತ್ತು ಮೂರನೇ ವರ್ಗಗಳು ಕಡಿಮೆ ಉಸಿರಿನ ಬಳಕೆಯಿಂದ ಉಚ್ಚರಿಸಲಾಗುವ ಅಕ್ಷರಗಳು. ಅವು ಯಾವುವು ಅಂದ್ರೆ ಕ, ಗ, ಚ, ಜ, ಟ, ಡ, ತ, ದ, ಪ, ಬ. ಅಂದ್ರೆ ಕಡಿಮೆ ಉಸಿರು, ಕಡಿಮೆ ಉಸಿರಿನಿಂದ ಉಚ್ಚರಿಸಲ್ಪಡತಕ್ಕಂತಹ ಒಂದು ಮತ್ತು ಮೂರನೇ ವರ್ಗಗಳ ಅವುಗಳನ್ನು ನಾವೇನಂತೀವಿ? ಅಲ್ಪಪ್ರಾಣ. ಹೆಸರು ಹೇಳುತ್ತೆ ಅಲ್ಪಪ್ರಾಣ ಅಂದ್ರೆ ಅಲ್ಪ ಉಸಿರಿನ ಸಹಾಯದಿಂದ ಉಚ್ಚರಿಸುವ ಅಕ್ಷರಗಳು. ಮಹಾಪ್ರಾಣ ಹೆಸರು ಹೇಳುವಾಗ ಉಚ್ಚರಿಸುವ ಮುನ್ನ ಒಂದ್ ಸ್ವಲ್ಪ ಜಾಸ್ತಿ ಉಸಿರಿನಿಂದ ಅಂದ್ರೆ ಹೆಚ್ಚು ಉಸಿರಿನ ಬಳಕೆಯಿಂದ ಉಚ್ಚರಿಸಲ್ಪಡುವ ಅಕ್ಷರಗಳಾಗಿರ್ತಾವ. ಯಾವುವು? ಎರಡನೇ ಮತ್ತು ನಾಲ್ಕನೇ ವರ್ಗದ ಅಕ್ಷರಗಳು ಕ, ಗ, ಚ, ಜ, ಟ, ಡ, ಥ, ದ, ಫ, ಬ. ಇವು ಏನು ಮಹಾಪ್ರಾಣ. ಇನ್ನ ಅನುನಾಸಿಕ ಅಂತ ಬಂದ್ರೆ ಮೂಗಿನ ಸಹಾಯದಿಂದ ಉಚ್ಚರಿಸಲ್ಪಡುವ ಅಕ್ಷರಗಳಿಗೆ ಅನುನಾಸಿಕ ಎನ್ನುವರು. ನ್ಯ, ನ್ಯ, ನ, ನ, ಮ ಕೊನೆಯ ವರ್ಗದ ಅಕ್ಷರಗಳು ಅನುನಾಸಿಕ ವರ್ಗೀಯ ವ್ಯಂಜನ ಅಂತ ಹೇಳ್ಬೋದು. ಇನ್ನ ಎರಡನೇದಾಗಿ ಅವರ್ಗೀಯ ವ್ಯಂಜನಗಳು ಅಂದ್ರೆ ಒಂಬತ್ತು ಬರ್ತಾವ. ಅಕ್ಷರೋತ್ಪತ್ತಿಯ ದೃಷ್ಟಿಯಿಂದ ಒಂದೇ ಕಡೆ ಸೇರದ ಅಕ್ಷರಗಳು ಅವರ್ಗೀಯ ವ್ಯಂಜನಗಳು ಅಂತ. ಉದಾಹರಣೆಗೆ ಯ, ರ, ಲ, ವ, ಶ, ಶ, ಸ, ಹ, ಳ ಇವು ಏನಂದ್ರೆ ಅವರ್ಗೀಯ ವ್ಯಂಜನಗಳು ಒಂಬತ್ತು ಬರ್ತಾವ. ಇನ್ನು ಯೋಗವಾಹಕಗಳು. ಯೋಗವಾಹಕಗಳು ಎರಡು. ಯೋಗ ಎಂದರೆ ಸಂಬಂಧ, ವಾಹ ಎಂದರೆ ಹೊಂದಿದ ಎಂದರ್ಥ. ಆದ್ದರಿಂದ ಒಂದು ಅಕ್ಷರದ ಸಂಬಂಧವನ್ನು ಹೊಂದಿದ ಮೇಲ್ ಮೇಲೆಯೇ ಉಚ್ಚಾರ ಮಾಡುವ, ಅಂದ್ರೆ ಒಂದು ಸಂಬಂಧದಿಂದ ಉಚ್ಚಾರ ಮಾಡ್ತಕ್ಕಂತಹ ಅಕ್ಷರಗಳನ್ನು ನಾವೇನಂತ ಹೇಳಿ ಕರಿತೀವಿ? ಯೋಗವಾಹಕಗಳು ಅಂತ ಹೇಳಿ ಕರಿತೀವಿ. ಅದರಲ್ಲಿ ಎರಡು ಯಾವ್ಯಾವ ಅಂದ್ರೆ ಅನುಸ್ವರ ಮತ್ತು ವಿಸರ್ಗ. ಇವು ಯೋಗವಾಹಕಗಳೆನ್ನುವರು.
ಇನ್ನು ನೆಕ್ಸ್ಟ್ ಪಾರ್ಟ್ ಬಂದ್ಬಿಟ್ಟು ಗುಣಿತಾಕ್ಷರಗಳು ಅಥವಾ ಕಾಗುಣಿತಾಕ್ಷರಗಳು ಅಂತ ಹೇಳಿ ಬರುತ್ತೆ. ಎಲ್ಲ ವ್ಯಂಜನಗಳು ಎಲ್ಲ ಸ್ವರಗಳಿಗೆ ಸೇರಿ ಬರುವ ಅಕ್ಷರಗಳೇ ಗುಣಿತಾಕ್ಷರಗಳು. ಈಗ ಕ ಅಂತಕ್ಕಂತಹ ಒಂದು ವ್ಯಂಜನಕ್ಕೆ ಅ ಅಂತಕ್ಕಂಥ ಸ್ವರ ಸೇರಿ ಏನು ಕ ಆಗುತ್ತಲ್ಲ, ಅದೇ ಏನು ಗುಣಿತಾಕ್ಷರ ಅಥವಾ ಕಾಗುಣಿತಾಕ್ಷರ ಅಂತ ಹೇಳಿ ಕರಿತೀವಿ. ಕ, ಕ, ಕಿ, ಕಿ, ಕು, ಕು ಇವೆಲ್ಲ ಏನು ಕಾಗುಣಿತಾಕ್ಷರಗಳು ಅಂತ ಹೇಳ್ಬೋದು. ಇವು ಹೇಗಾಗಿವೆ ಅಂತಂದ್ರೆ ಮಿಶ್ರಣ, ವ್ಯಂಜನ ಮತ್ತು ಸ್ವರಗಳ ಒಂದು ಮಿಶ್ರಣದಿಂದ ಆಗಿದೆ ಅಂತ ಹೇಳ್ಬೋದು. ಇನ್ನ ಸಂಯುಕ್ತಾಕ್ಷರಗಳು ಅಥವಾ ಒತ್ತಕ್ಷರಗಳು ಅಂತ ಅಂತಕ್ಕಂಥ ಒಂದು ಟಾಪಿಕ್ ಬರುತ್ತೆ. ಎರಡು ವ್ಯಂಜನಗಳು ಸ್ವರಗಳೊಂದಿಗೆ ಸೇರಿ ಆಗುವ ಅಕ್ಷರಗಳನ್ನ ಸಂಯುಕ್ತಾಕ್ಷರ ಅಥವಾ ಒತ್ತಕ್ಷರ ಅಂತ ಕರೀತಾರೆ. ಈಗ ಅಕ್ಕ ಅಂತಕ್ಕಂಥದ್ದು ಬರಿತೀವಿ. ಅಕ್ಕ ಅಂತಕ್ಕಂಥದ್ದು ಬಿಡಿಸಿ ಬರಿ ಅಂತಕ್ಕಂಥದ್ದು ನಿಮ್ಮ ಟಿ ಟಿಯ ಒಂದು ಕ್ವಶನ್ ಆಗಿದೆ ಕನ್ನಡ ಲ್ಯಾಂಗ್ವೇಜ್ ಅಲ್ಲಿ. ಅ ಪ್ಲಸ್ ಕ, ಕ ಪ್ಲಸ್ ಅ ಅಂದ್ರೆ ಅಕ್ಕ ಅಂತಕ್ಕಂಥದ್ದು ಬಿಡಿಸಿ ಬರ್ದಾಗ ಈ ರೀತಿ ಆಗುತ್ತೆ. ಸೊ ಅಕ್ಷರ ಅಂತಕ್ಕಂಥದ್ದು ಇಲ್ಲಿ ಬಿಡಿಸಿ ಬರಲಾಗಿದೆ. ಇನ್ನು ಹೆಚ್ಚಿನ ಎಕ್ಸಾಂಪಲ್ಸ್ ಬೇಕು ಅಂದ್ರೆ ನೀವು ನೋಡ್ಕೋಬಹುದು. ಇವು ಏನು ಸಂಯುಕ್ತಾಕ್ಷರಕ್ಕೆ ಉದಾಹರಣೆ ಅಂತ ಹೇಳ್ಬೋದು. ಸಂಯುಕ್ತಾಕ್ಷರದಲ್ಲಿ ಎರಡು ವಿಧ, ಸಜಾತಿಯ ಅಕ್ಷರಗಳು, ವಿಜಾತಿಯ ಅಕ್ಷರಗಳು. ಏನಪ್ಪಾ ಸಜಾತಿಯ ಅಕ್ಷರಗಳು ಅಂದ್ರೆ ಒಂದೇ ಜಾತಿಯ ವ್ಯಂಜನಗಳು ಸೇರಿ ಆಗುವ ಅಕ್ಷರಗಳ ಅಕ್ಷರಗಳಿಗೆ ಏನಂತೀವಿ? ಸಜಾತಿಯ ಅಕ್ಷರಗಳು. ಅಣ್ಣ, ಅಪ್ಪ, ಅಜ್ಜ ಮತ್ತು ಮತ್ತು ಅಂದ್ರೆ ಅದೇ ವರ್ಗದ ಒತ್ತಕ್ಷರ ಏನ್ ಬಂದಿತ್ತು ಅಂದ್ರೆ ಸಜಾತಿಯ, ಸೇಮ್. ವಿಜಾತಿಯ ಅಕ್ಷರಗಳು ಅಂದ್ರೆ ಬೇರೆ ಜಾತಿಯ ವ್ಯಂಜನ ಸೇರಿ ಆಗುವ ಅಕ್ಷರಗಳನ್ನ ವಿಜಾತಿಯ ಅಕ್ಷರಗಳು ಎನ್ನುವರು. ಶಿಕ್ಷೆ, ವಸ್ತ್ರ, ಸಕ ತದು ಮತ್ತು ರದ್ ಒತ್ತಕ್ಷರ ಬಂದಿರುವುದರಿಂದ ಇದು ಬೇರೆ ಜಾತಿಯ ವ್ಯಂಜನದ ಒತ್ತಕ್ಷರ ಆಗಿದೆ. ಆದ್ರಿಂದ ಇದು ವಿಜಾತಿಯ ಅಕ್ಷರಕ್ಕೆ ಉದಾಹರಣೆ. ಶಕ್ತಿ, ಸ್ತ್ರೀ, ಭಾಗ್ಯ, ಈ ಅನೇಕ ಉದಾಹರಣೆಗಳನ್ನ ನೀವು ನೋಡ್ಕೋಬಹುದು. ಇದು ಇವತ್ತಿನ ಒಂದು ಸೆಕ್ಷನ್ ಆಗಿತ್ತು. ಈ ಒಂದು ಸೆಕ್ಷನ್ ನಿಮಗೆ ಯೂಸ್ ಆಗಿದೆ ಅಂತ ನಾನು ಅನ್ಕೊಂತೀನಿ. ಸೊ ಇದೇ ರೀತಿ ಎಲ್ಲ ಕನ್ನಡದ ವ್ಯಾಕರಣ ಅಂಶಗಳು, ಆರರಿಂದ ಹನ್ನೆರಡನೇ ತರಗತಿಯ ಭಾಷಾ ಚಟುವಟಿಕೆಗಳು ಏನಿದೆ ಎಲ್ಲ ಕೂಡ ಒಂದು ವಿಡಿಯೋ ಸೆಕ್ಷನನ್ನಾಗಿ ಮಾಡೋಕ್ಕೆ ನಾನು ಇಷ್ಟಪಡ್ತೀನಿ. ನಿಮ್ಮ ಸಪೋರ್ಟ್, ಪ್ರಮೋಟ್ ಎಲ್ಲ ನನಗೆ ಬೇಕು. So be notified with like, share, subscribe. Thank you for watching. ಈ ವಿಡಿಯೋ ನಿಮ್ಗೆ ಇಷ್ಟ ಆಗಿದೆ ಅಂತ ನಾನು ಅನ್ಕೊತೀನಿ. Bye, lots of love and.